ಬಿಜೆಪಿ ಬೀದರ್ ಜಿಲ್ಲಾಧ್ಯಕ್ಷರಾಗಿ ಸೋಮನಾಥ್ ಪಾಟೀಲ್ ಅವರು ಅವಿರೋಧವಾಗಿ ಪುನರಾಯ್ಕೆಯಾಗಿದ್ದಾರೆ. ಇಂದು ಜಿಲ್ಲಾ ಬಿಜೆಪಿ ಕಾರ್ಯಾಲಯದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಜಿಲ್ಲಾ ಚುನಾವಣಾಧಿಕಾರಿಗಳಾದ ಶಿವರಾಜ್ ಗಂದಿಗೆ ಅವರು ಭಾಗವಹಿಸಿ ಅಧ್ಯಕ್ಷರ ನಾಮಪತ್ರ ಸ್ವೀಕರಿಸಿದರು. ನಂತರ ನೂತನ ಜಿಲ್ಲಾಧ್ಯಕ್ಷರಾಗಿ ಸೋಮನಾಥ್ ಪಾಟೀಲ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಪ್ರಭು ಚವ್ಹಾಣ್, ಶೈಲೇಂದ್ರ ಬೆಲ್ದಾಳೆ, ಈಶ್ವರ್ ಸಿಂಗ್ ಠಾಕೂರ್, ರಾಮಶೆಟ್ಟಿ ಪನಾಳೆ, ರಘುನಾಥ್ ಮಲ್ಕಾಪುರೆ ಹಾಗೂ ಬಾಬು ವಾಲಿ ಸೇರಿದಂತೆ ಅನೇಕ ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದ್ದರು. ರೋಹನ್ ಮನೋಹರ್, C9 Kannada, Bidar.
Sir, ಅಲ್ಲೇ ಸರ್.
ವಿಷಯ ಏನಿದೆ ಇವತ್ತಿನ
ಮಾನ್ಯ ರಘುನಾಥರಾವ್ ಮಲ್ಕಾಪುರೆಜಿ ಅವರೇ, ಮಾಜಿ ಸಚಿವ ಕರ್ಜಿ ಅವರೇ, ಬಾಬು ವಾಲಿ ಅವರೇ, ಜಿಲ್ಲೆಯ ಈ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ವಿಶಿಷ್ಟವಾದಂಥ ಆಂತರಿಕ ಇಡೀ ದೇಶದಲ್ಲಿ ಸಂಘಟನಾ ಪರ್ವ ಅಂತೇಳಿ ನಡೀತದೆ. ಅಧ್ಯಕ್ಷರ ಪ್ರಕ್ರಿಯೆ ಹಾಗೂ ರಾಷ್ಟ್ರೀಯ ಅಧ್ಯಕ್ಷರ ಪ್ರಕ್ರಿಯೆ
ಕುರಿತು ಮಾತಾಡಬೇಕಂತ ವಿನಂತಿಸುತ್ತೇನೆ.
ರಘುನಾಥರಾವ್ ಮಲ್ಕಾಪುರಿ ಅವರೇ, ಜನತಾ ಪಕ್ಷದ
ವರ್ಷದ ಅವಧಿಗೆ ಸೋಮನಾಥ್ ಪಾಟೀಲ್ ಅವರನ್ನ ದಯಮಾಡಿ ನಮ್ಮ ಎಲ್ಲರಲ್ಲಿ ವಿನಂತಿ ಇದೆ. ಅವರು ಚುನಾವಣೆ ಅಧಿಕಾರಿ ಆಗೋದ್ರಿಂದ
नई कमेटी के साथ सभी मंडल इसी तरह से सभी मंडल में चुनाव प्रक्रिया पूरा की जाएगी आठों मंडल में।
ಸರ್ ಆगे ಸರ್, ಸರ್ ಮುಂದೆ ಸರ್, ಮುಂದೆ.
Senior most junior.
Sir देखिए सर।
बोलो भारत माता की। आवाज बढ़ता है, भारत माता की।
भविष्य हमारे जिले के लिए और अनेक प्रक्रिया है, सभी से विनती करते हैं वेट करें।
ನೌಕರಿ ಬಗ್ಗೆ ಸಾಫ್ಟ್ವೇರ್ ಕಂಪ್ನಿ ಸ್ಮೈಲ್ ಮಾಡ್ತಾರೆ. ಮತ್ತು ನಮ್ಮ ರಾಜ್ಯದ ಸಂಘಟನಾ ಪರ್ವ ಅಂದರೆ ಬೂತ್ ಸಮಿತಿಯಿಂದ ರಾಜ್ಯ ಮತ್ತು ರಾಷ್ಟ್ರದ ಅಧ್ಯಕ್ಷರವರೆಗೆ ಚುನಾವಣೆಗಳು ಈ ಜನವರಿ ತಿಂಗಳಲ್ಲಿ ಅಂದರೆ 31 ಜನವರಿಗೆ ಮುಗಿಬೇಕು ಅಂತ ಒಂದು ಟೈಮ್ ಬೌಂಡ್ ಹಾಕ್ಕೊಂಡಿದ್ದರು. ಅದರ ಅಂತರ್ಗತ ಅದರದ್ದೇ ಆದಂಥ ಕೆಲವೊಂದು ನಿಯಮಗಳಿದ್ದು, ಯಾವ ಮಂಡಲ್ನಲ್ಲಿ ಅರ್ಧಕ್ಕಿಂತ ಹೆಚ್ಚು ಬೂತ್ ಸಮಿತಿಗಳ ರಚನೆಯಾಗಿಯೋ ಅಲ್ಲಿ ಮಂಡಲ ಅಧ್ಯಕ್ಷರ ಆಯ್ಕೆ ಆಗುತ್ತೆ. ಯಾವ ಜಿಲ್ಲೆಯಲ್ಲಿ ಅರ್ಧಕ್ಕಿಂತ ಹೆಚ್ಚು ಮಂಡಲಗಳು ಅಂದರೆ ಬೀದರ್ ಜಿಲ್ಲೆಯಲ್ಲಿ 8 ಮಂಡಲಗಳಿವೆ, ಅಲ್ಲಿ 4ಕ್ಕಿಂತ ಹೆಚ್ಚು ಮಂಡಲಗಳು ಎಲಿಜಿಬಲ್ ಆದಾಗ ಜಿಲ್ಲಾಧ್ಯಕ್ಷರ ಆಯ್ಕೆ ಆಗುತ್ತೆ. ಮತ್ತು ನಮ್ಮ ರಾಜ್ಯದಲ್ಲಿ 39 ಸಂಘಟನಾತ್ಮಕ ಜಿಲ್ಲೆಗಳಿವೆ. ಅಲ್ಲಿ ಅರ್ಧಕ್ಕಿಂತ ಹೆಚ್ಚು ಜಿಲ್ಲೆಗಳಲ್ಲಿ ಜಿಲ್ಲಾಧ್ಯಕ್ಷರ ಆಯ್ಕೆ ಅದಾದ ನಂತರನೇ ರಾಜ್ಯಾಧ್ಯಕ್ಷರ ಆಯ್ಕೆ ಆಗುತ್ತೆ. ಅದೇ ರೀತಿ ರಾಷ್ಟ್ರದಲ್ಲಿ ಅರ್ಧಕ್ಕಿಂತ ಹೆಚ್ಚು ರಾಜ್ಯಗಳ ಅಧ್ಯಕ್ಷರ ಆಯ್ಕೆ ಆದ ನಂತರ ರಾಷ್ಟ್ರೀಯ ಅಧ್ಯಕ್ಷರು ಡಿಕ್ಲೇರ್ ಆಗುತ್ತೆ. ಆ ರೀತಿಯಾಗಿ ಇವತ್ತು ಬೀದರ್ ಜಿಲ್ಲೆ 100% ಎಲ್ಲ ಸಂಘಟನಾತ್ಮಕ ಚಟುವಟಿಕೆಗಳಲ್ಲಿ ನಮ್ಮಲ್ಲಿ 100% ಬೂತ್ ಸಮಿತಿಯಾಗಿದೆ, ಮಂಡಲ ಅಧ್ಯಕ್ಷರ ಆಯ್ಕೆಯಾಗಿದೆ ಹಾಗೂ ಜಿಲ್ಲಾಧ್ಯಕ್ಷರು ಇವತ್ತು ಆಯ್ಕೆ ಮಾಡಿದ್ದಾರೆ. ಇವತ್ತು ಮುಂದಿನ 3 ವರ್ಷದವರೆಗೆ ನನಗೆ ಮತ್ತೊಂದು ಸಲ ಜಿಲ್ಲಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ನಮ್ಮ ರಾಜ್ಯ ಮತ್ತು ರಾಷ್ಟ್ರದ ಎಲ್ಲ ನಾಯಕರಿಗೂ ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ಮಾಜಿ ಶಾಸಕರು, ನಮ್ಮ ಎಲ್ಲ ಪದಾಧಿಕಾರಿಗಳು, ನಮ್ಮ ಕಾರ್ಯಕರ್ತರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಮುಂದೆ ಬರುವಂಥ ಚುನಾವಣೆಗಳು ಬಹುಶಃ ನಮ್ಮ ಕಾರ್ಯಕರ್ತರ ಚುನಾವಣೆಗಳಿವೆ. ಅದು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು. ಈ ರೀತಿ ಆ ಎಲ್ಲ ಚುನಾವಣೆಗಳಲ್ಲಿ ನಮ್ಮ ಕಾರ್ಯಕರ್ತರು ಗೆಲ್ಲಬೇಕು. ಮುಂದೆ ಬರುವಂಥ MLA, MP ಚುನಾವಣೆಗಳು ಗೆಲ್ಲಬೇಕು. ಆ ನಿಟ್ಟಿನಲ್ಲಿ ನಾವು ಸಂಘಟನೆಯನ್ನು ಬಲಗೊಳಿಸುವಂಥ ಕೆಲಸ ಮುಂದೆ ಬರುವಂಥ ಅವಧಿಯಲ್ಲಿ ಮಾಡ್ತೀವಿ.